ನೀವು ಬೆಂಗಳೂರಿಂದ ಗಗನಚುಕ್ಕಿ ಭರಚುಕ್ಕಿ ಜಲಪಾತವನ್ನು ನೋಡ್ಕೊಂಡು ಬರಲಿಕ್ಕೆ ಅಥವಾ ತಲಕಾಡು ಮಧ್ಯರಂಗ ಸೋಮನಾಥಪುರಕ್ಕೆ ಭೇಟಿ ನೀಡಬೇಕಂತಿದ್ರೆ ನಿಮಗೆ ಈ ವಿಡಿಯೋ ಸಹಾಯ ಆಗ್ತದೆ. ನಾವು ಈ ವಿಡಿಯೋದಲ್ಲಿ ಒಂದು ಟೂರ್ ಪ್ಯಾಕೇಜ್ ಬಗ್ಗೆ ಮಾಹಿತಿ ನೀಡ್ತಿದ್ದೇವೆ. ಆ ಟೂರ್ ಪ್ಯಾಕೇಜ್ ಬಗ್ಗೆ ನೋಡೋ ಮೊದಲು ನೀವು ನಮ್ಮ ಪೇಜ್ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಬೆಂಗಳೂರಿಂದ ನೀವು ಭರಚುಕ್ಕಿ ಗಗನಚುಕ್ಕಿ ಜಲಪಾತವನ್ನು ನೋಡ್ಕೊಂಡು ಬರ್ಬೇಕಂತಿದ್ರೆ ಪ್ರತಿ ಆದಿತ್ಯವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಇದು K S R T C ಅವರ ಟೂರ್ ಪ್ಯಾಕೇಜ್ ಆಗಿದೆ. ಕರ್ನಾಟಕ ಸಾರಿಗೆ ಬಸ್ಸಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ ಅವರು. ಈ ಟೂರ್ ಪ್ಯಾಕೇಜ್ನ ಐಟ್ನರಿ ಅಥವಾ ವೇಳಾಪಟ್ಟಿ ಈ ರೀತಿಯಲ್ಲಿ ಇರ್ತದೆ. ಬೆಂಗಳೂರಿಂದ ನೀವು ಬೆಳಿಗ್ಗೆ ಆರು ಮೂವತ್ತಕ್ಕೆ ಹೊರಡ್ತೀರಾ. ಎಂಟು ಮೂವತ್ತಾಗುವಾಗ ನೀವು ಮುದ್ದೂರನ್ನ ತಲುಪಿರ್ತೀರ. ಅಲ್ಲಿ ಮುದ್ದೂರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನೀವು ಮುದ್ದೂರಿಂದ ಸೋಮನಾಥಕ್ಕೆ ಒಂಬತ್ತು ಗಂಟೆಗೆ ಹೊರಡ್ತೀರಾ. ಒಂಬತ್ತು ನಲವತ್ತೈದಕ್ಕೆ ನೀವು ಸೋಮನಾಥಪುರವನ್ನು ತಲುಪಿರ್ತೀರಾ. ಸೋಮನಾಥೇಶ್ವರ ದರ್ಶನವನ್ನು ಮಾಡಿಕೊಂಡು ಒಂಬತ್ತು ನಲವತ್ತೈದರಿಂದ ಹತ್ತು ನಲವತ್ತೈದರ ಒಳಗಡೆ ಸೋಮನಾಥಪುರದಿಂದ ನೀವು ತಲಕಾಡು ಕಡೆಗೆ ಹೊರಡ್ತೀರಾ. ಹತ್ತು ನಲವತ್ತೈದಕ್ಕೆ ನೀವು ಹೊರಡ್ತೀರಾ. ಹನ್ನೊಂದು ಮೂವತ್ತಕ್ಕೆ ನೀವು ಹೋಗಿ ತಲುಪಿರ್ತೀರಾ. ತಲಕಾಡು ತಲುಪಿದ ಮೇಲೆ ಅಲ್ಲಿ ಪಂಚಲಿಂಗ ದರ್ಶನ ಮತ್ತೆ ಮಧ್ಯಾಹ್ನ ಊಟ ಅಲ್ಲೇ ಇರ್ತದೆ ನಿಮಗೆ. ಮಧ್ಯಾಹ್ನ ಊಟ ಅಲ್ಲೇ ಮಾಡ್ತೀರಾ. ಹನ್ನೊಂದು ಮೂವತ್ತಕ್ಕೆ ನೀವು ಅಲ್ಲಿಂದ ಹೊರಟು ಹನ್ನೊಂದು ಮೂವತ್ತರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ನಿಮ್ಗೆ ಅಲ್ಲೇ ಸಮಯವನ್ನು ನೀಡಲಾಗ್ತದೆ. ತಲಕಾಡಿಂದ ಮಧ್ಯರಂಗಕ್ಕೆ ನೀವು ಮೂರು ಗಂಟೆಗೆ ಹೊರಟು ಮೂರು ನಲವತ್ತೈದಕ್ಕೆ ಹೋಗಿ ತಲುಪಿರ್ತೀರಾ. ರಂಗನಾಥ ಸ್ವಾಮಿ ದರ್ಶನವನ್ನು ಮಾಡಿಕೊಂಡು ಮಧ್ಯರಂಗದಿಂದ ನೀವು ಭರಚುಕ್ಕಿ ಕಡೆಗೆ ಹೊರಡ್ತೀರಾ. ಮಧ್ಯಾಹ್ನ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಹೊರಟು ನಾಲ್ಕು ಗಂಟೆ ಐದು ನಿಮಿಷಕ್ಕೆ ನೀವು ಭರಚುಕ್ಕಿನ ಹೋಗಿ ತಲುಪಿರ್ತೀರಾ. ಭರಚುಕ್ಕಿಯಲ್ಲಿ ವೀಕ್ಷಣೆ ಮಾಡಿಕೊಂಡು ನೀವು ಮಧ್ಯಾಹ್ನ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಅಲ್ಲಿಂದ ಹೊರಟು ಭರಚುಕ್ಕಿ ಜಲಪಾತವನ್ನು ನೀವು ನೋಡಿಕೊಂಡು ಐದು ಗಂಟೆವರೆಗೆ ಗಗನಚುಕ್ಕಿ ವೀಕ್ಷಣೆಗೆ ನಿಮಗೆ ಆರು ಹದಿನೈದರವರೆಗೆ ಸಮಯ ಇರ್ತದೆ. ಗಗನಚುಕ್ಕಿಯಿಂದ ನೀವು ಆರು ಹದಿನೈದಕ್ಕೆ ಹೊರಟು ರಾತ್ರಿ ಒಂಬತ್ತು ಗಂಟೆಗೆ ಬಂದು ನೀವು ಬೆಂಗಳೂರಿನ ತಲುಪ್ತೀರಾ. ಈ ರೀತಿಯಲ್ಲಿ ಇವರ ವೇಳಾಪಟ್ಟಿ ಇರಲಿದೆ. ಸೋಮನಾಥಪುರ, ತಲಕಾಡು, ಮಧ್ಯರಂಗ, ಭರಚುಕ್ಕಿ, ಗಗನಚುಕ್ಕಿ ಈ ಎಲ್ಲ ಸ್ಥಳಗಳಿಗೆ ನೀವು ಈ ಪ್ಯಾಕೇಜಲ್ಲಿ ಭೇಟಿ ನೀಡಬಹುದಾಗಿದೆ. ಈ ಎಲ್ಲ ಸ್ಥಳಗಳನ್ನು ನೀವು ಈ ಪ್ಯಾಕೇಜಲ್ಲಿ ನೋಡ್ಕೊಂಡು ಬರಬಹುದಾಗಿದೆ. ಈ ಟೂರ್ ಪ್ಯಾಕೇಜ್ ಕೇವಲ ಐನೂರು ರೂಪಾಯಿ ಆಗಿರ್ತದೆ. ಮಕ್ಕಳಿಗಾದರೆ ಮುನ್ನೂರ ಐವತ್ತು ರೂಪಾಯಿ ಆಗಿರ್ತದೆ. ಐನೂರು ರೂಪಾಯಿಯಲ್ಲಿ ನಿಮ್ಮನ್ನ ಕರ್ನಾಟಕ ಸಾರಿಗೆ ಬಸ್ಸಲ್ಲೇ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ. ಒಂದು ದಿನದ ಟೂರ್ ಪ್ಯಾಕೇಜ್ ಆಗಿರ್ತದೆ. ಪ್ರತಿ ಭಾನುವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಇನ್ನು ಬೆಂಗಳೂರಿಂದ ಜೋಗ ಜಲಪಾತ ಕೂಡ ಟೂರ್ ಪ್ಯಾಕೇಜ್ ಇದೆ. ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋನು ಕೂಡ ಮಿಸ್ ಮಾಡದೆ ನೋಡಿ. ಇನ್ನು ಹುಬ್ಬಳ್ಳಿಯಿಂದ ಇರೋ ಟೂರ್ ಪ್ಯಾಕೇಜ್ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಇನ್ನು ಧಾರವಾಡದಿಂದ ಇರೋ ಟೂರ್ ಪ್ಯಾಕೇಜ್ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋಗಳನ್ನ ಕೂಡ ಮಿಸ್ ಮಾಡದೆ ನೋಡಿ. ಇನ್ನಷ್ಟು ಟೂರ್ ಪ್ಯಾಕೇಜ್ಗಳ ಬಗ್ಗೆ ನಾವು ವಿಡಿಯೋಗಳನ್ನ ಮಾಡಲಿದ್ದೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಮಾಡ್ತಾನೆ ಇರ್ತೇವೆ.